ನಮಸ್ಕಾರ. ಪೈನಾಪಲ್ ಜಾಮನ್ನು ಮನೆಯಲ್ಲಿ ಹೇಗೆ ಮಾಡೋದಂತ ತಿಳಿಸ್ತೇನೆ. ಮಕ್ಕಳಿಗೆಲ್ಲ ತುಂಬ ಇಷ್ಟವಾದ ಈ ಜಾಮನ್ನು ಸುಲಭದಲ್ಲಿ ಮನೆಯಲ್ಲಿ ಮಾಡ್ಬೋದು. 1 kg ಆಗುವಷ್ಟು ತೂಕದ ಪೈನಾಪಲ್ ಹಣ್ಣನ್ನು ಮೊದಲು ಸಿಪ್ಪೆ ತೆಗೆದು ಆಮೇಲೆ ಅದನ್ನು ಕಣ್ಣನ್ನು ತೆಗಿಬೇಕು. ಅದಕ್ಕೊಂದು ವಿಧಾನ ಇದೆ. ಸೈಡ್ ಕ್ರಾಸಲ್ಲಿ ಅದ್ರ ಕಣ್ಣುಗಳು ಒಂದೇ ಲೈನಲ್ಲಿ ಇರ್ತದೆ. ಅದನ್ನು ಚೂರಿಯಲ್ಲಿ ಅಡ್ಡವಾಗಿ ಕಟ್ ಮಾಡಿದರೆ ಕರೆಕ್ಟಾಗಿ ಕಣ್ಣುಗಳು ಮಾತ್ರ ಹೋಗ್ತದೆ. ಅದನ್ನೇನು ಬಿಸಾಡಬೇಕಂತಿಲ್ಲ, ಆಮೇಲೆ ಜ್ಯೂಸ್ ಮಾಡ್ಬೋದು. ಅದನ್ನು ಜ್ಯೂಸ್ ಮಾಡಿ ಸೋಸಿದರೆ ಚೆನ್ನಾಗಿರುತ್ತೆ ಅದು ಸಹ. ಆಮೇಲೆ ಈ ಪೈನಾಪಲನ್ನು ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕುಕ್ಕರಲ್ಲಿ ಒಂದು 2 ವಿಸಿಲ್ಲು ಕೂಗಿಸ್ಬೇಕು. ಬೆಂದ ಪೈನಾಪಲ್ ಸ್ವಲ್ಪ ತಣ್ಣಗಾದ್ರ ಮೇಲೆ ಮಿಕ್ಸರ್ನಲ್ಲಿ ಒಂದು ರೌಂಡು ರುಬ್ಬಬೇಕು. ಫುಲ್ ಪೇಸ್ಟ್ ಆಗಬೇಕಂತ ಇಲ್ಲ. ಆಮೇಲೆ ಅದನ್ನು ದಪ್ಪ ತಳದ ಬಾಣಲೆಗೆ ಹಾಕಿ ಸಕ್ಕರೆ ಹಾಕಿ ಕೊಟಾಯಿಸಬೇಕು. ಒಂದು 5 ನಿಮಿಷ ಆದ್ರ ಮೇಲೆ ಮುಚ್ಚಿ ಇಟ್ಟು ಬೇಯಿಸ್ಬೇಕು ಅದನ್ನು. ನೀರಿನ ಅಂಶ ಆರ್ತದೆ ಆಗ ಬೇಗ. ಈಗ ನೋಡಿ, ಕಣ್ಣುಗಳಿಲ್ಲದೆ ಇರೋದ್ರಿಂದ ಕಪ್ಪು ಕಪ್ಪಾಗಿ ಕಾಣಿಸೋದಿಲ್ಲ, ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ಅರಿಶಿನ ಕಲರಾಗಿ. ತಿನ್ನಲಿಕ್ಕೂ ಚೆನ್ನಾಗಿರುತ್ತಿದು. ಅದಕ್ಕೆ ಪರಿಮಳಕ್ಕೆ ಮತ್ತು ಬಣ್ಣಕ್ಕೆ ಎರಡಕ್ಕೂ ಅಂತ ಕೇಸರಿ ಎಸಳನ್ನು ಒಂದು ಚಿಟಿಕೆ ಆಗುವಷ್ಟು ಹಾಕಿದ್ದೇನೆ. ಮತ್ತು ಪರಿಮಳಕ್ಕೆ ವೆನಿಲಾ ಎಸೆನ್ಸನ್ನು ಒಂದು 2 ಹನಿ ಆಗುವಷ್ಟು ಹಾಕ್ತೇನೆ. ಅದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಪೈನಾಪಲ್ಲಿಗೆ ವೆನಿಲಾ ಹಾಕಿದರೆ. ಮುಚ್ಚಿಟ್ಟು ಮಾಡಿದರೆ ಬೇಗ ಆಗ್ತದೆ ಅಂತ 5 ನಿಮಿಷ ಮುಚ್ಚಿಟ್ಟು ಮತ್ತು ತೆಗೆದು ಒಂದು ಸಲ ಮಗ್ಚಿ ಮತ್ತೆ ಮುಚ್ಚಿಟ್ಟರೆ ಆಯಿತು. ಬೇಗ ನೀರು ಆರ್ತದೆ. ಆಗ ಸಕ್ಕರೆ ಹೊಳಪು ಬರಲಿಕ್ಕೆ ಶುರುವಾಗ್ತದೆ ಪಾಕ ಬಂದು. ಈಗ ನೀರೆಲ್ಲ ಆರಿ ಹೋಗಿ ಜಾಮಿನ ಬಣ್ಣನೇ ಚೇಂಜ್ ಆಯಿತು. ಫುಲ್ ನೀರಾರಿದ್ರ ಮೇಲೆ ಈ ಥರ ಚಮಚದಲ್ಲಿ ನಾವು ಹಿಂದ್ಗಡೆಯಿಂದ ತೆಗೆದಾಗ ಉಲ್ಟ ಮಾಡಿದರೆ ಅದು ಬೀಳಬಾರ್ದು, ಆಗ ಜಾಮ್ ಆಗಿದೆ ಅಂತ ಅರ್ಥ. ಇಷ್ಟು ನೀರಿದ್ದರೂ ಅಡ್ಡಿಲ್ಲ, ನೀರು ನೀರು ಅನಿಸುತ್ತೆ ಫಸ್ಟ್ ನಮಗೆ. ಆಫ್ ಮಾಡಿದ್ರ ಮೇಲೆ ತಣ್ಣಗಾದಾಗ ಈ ಕನ್ಸಿಸ್ಟೆನ್ಸಿಗೆ ಬರ್ತದೆ, ಅದು ಗಟ್ಟಿ ಆಗ್ತದೆ. ಇಲ್ದಿದ್ರೆ ಫುಲ್ ನಾವು ಒಲೆ ಮೇಲೆ ಮಗ್ಚಿ ಗಟ್ಟಿ ಮಾಡಿದರೆ ಆಮೇಲೆ ಅದು ತುಂಬ ಗಟ್ಟಿ ಆಗ್ತದೆ ಹಾರ್ಡಾಗಿ. ಫ್ರಿಜ್ಜಲ್ಲಿಟ್ಟರೆ 6 ತಿಂಗಳು ಉಪಯೋಗಿಸ್ಬೋದು, ಹೊರಗಿಟ್ಟರೆ 15 ದಿನ. ಒಮ್ಮೆ ಮಾಡಿ ನೋಡಿ. Thank you.